ವಿಜಯಪುರದ bheema theeradalli ಗೂಂಡಾ ಪುಡಿ ರೌಡಿಗಳ ವಾಸಸ್ಥಾನ. ಇಲ್ಲಿ ಜೋರು ಮಾತಾಡಿದ್ರೆ ಸಾಕು, ಜೀವವನ್ನೇ ತೆಗೆದು ಬಿಡ್ತಾರೆ. ಕಳೆದ ನಾಲ್ಕೈದು ದಶಕಗಳಿಂದ ಇಲ್ಲಿ ಗುಂಡಿನ ಸದ್ದೆ ಕೇಳಿ ಬಂದಿತ್ತು. ಚಂದಪ್ಪನಿಂದ ಬಾಗಪ್ಪನವರೆಗೆ ಎಲ್ಲರೂ ಮೆರೆದಾಡಿ ಕೊನೆಗೆ ಮಸಣ ಸೇರಿದವರೇ. ಇತ್ತೀಚೆಗಷ್ಟೇ ಭೀಮಾ ತೀರದ ಹಂತಕ ಬಾಗಪ್ಪ ಹರಿಜನನ್ನ ಕೊಲೆಯಾಗಿತ್ತು. ಈ ಕೊಲೆಯಾದ ಬೆನ್ನಲ್ಲೇ ಬೇರೆ ರೌಡಿಗಳು ಚಿಗುರಿಕೊಂಡಿದ್ದಾರೆ. ವಿಜಯಪುರದಲ್ಲಿ ಬಾಡಿಗೆ ಗೂಂಡಾಗಳ ಹಾವಳಿ ಹೆಚ್ಚಾಗಿದೆ. ಭೀಮಾ ತೀರದ ಚಡಚಣದಲ್ಲಿ ದಿನಕ್ಕೆ ನಾಲ್ಕು ಆಕಳು ಕಡಿತಾರೆ, ಲಾರಿ ಗುದ್ದಿಸಿ ಸಾಯಿಸ್ತಾರೆ. ಪೊಲೀಸರು ಸಾಚಾಲ್ವಂತೆ. ವಿಜಯಪುರ ಜಿಲ್ಲೆ ಚಡಚಣದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಚೇರಿಯಲ್ಲಿ ಮೊಟ್ಟೆ ಪೂರೈಕೆಯಲ್ಲಿನ ಅಕ್ರಮ ಪ್ರಶ್ನಿಸಿದ್ದಕ್ಕೆ ಕೆಆರ್ಎಸ್ ಪಕ್ಷದ ಮುಖಂಡನಿಗೆ ಜೀವ ಬೆದರಿಕೆ ಹಾಕಲಾಗಿದೆ. ಚಡಚಣದ ಸಿಡಿಪಿಒ ಕಚೇರಿಯಲ್ಲೇ ಸೋಮಶೇಖರ್ ಎಂಬಾತ ಆವಾಜ್ ಹಾಕಿದ್ದಾನೆ. ಅಂದಹಾಗೆ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಸಾರ್ವಜನಿಕ ಹಿತಾಸಕ್ತಿಯನ್ನ ಇಟ್ಕೊಂಡು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ ಪ್ರಶ್ನೆ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಎಷ್ಟೇ ಪ್ರಶ್ನೆ ಮಾಡಿದ್ರೂ ಕೂಡ ಸರಿಯಾದ ಮಾಹಿತಿ ಕೊಡ್ತಾ ಇರಲಿಲ್ಲ. ಆಗ ಅಲ್ಲಿಗೆ ಈ ಗೂಂಡಾ ಸೋಮಶೇಖರ್ ಎಂಟ್ರಿ ಕೊಟ್ಟಿದ್ದಾನೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಪರವಹಿಸಿಕೊಂಡು ಭ್ರಷ್ಟಾಚಾರ ಪ್ರಶ್ನೆ ಮಾಡಿದವರಿಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ. ಜನ ಬಾಗಪ್ಪ ಹರಿಜನನ್ನೇ ಬಿಟ್ಟಿಲ್ಲ. ಇಲ್ಲಿಯ ಜನ ಸರಿ ಇಲ್ಲ, ಆಕಳು ಕಡಿದಂತೆ ಕಡಿದು ಬಿಸಾಕ್ತಾರೆ ಅಂತ ಹೇಳಿ ಧಮಕಿ ಹಾಕಿದ್ದಾನೆ.
ಕರೆಕ್ಟ್ ನಡಿಕತ್ರಿ ಈ ಗಾಡಿ ಮ್ಯಾಗ ಹೋಗ್ತಿರ್ತೀರಿ ನೀವು. ಒಂದ್ ಟ್ರಕ್ ತರಿಸ್ತಾರ, ಎಲ್ಲ ಹೇಳುದು ಖಲಾಸ್ ಮಾಡಿಸ್ಬಿಡ್ತಾರ, ಮುಗಿತು ವ್ಯವಹಾರ ಕ್ಲೋಸ್. ಇಲ್ಲೇ ದನ ಕಡಿತಾರ, ಇವ್ನು ಹೋಗಿ ಕೇಳೋ ಕೆಪಾಸಿಟಿ ಅದ. ಇವ್ನೇ ಕಡ್ದ್ಬಿಟ್ಟು ಕರೆದ್ರ ಹಾಕಿ ಕಳಿಸ್ಬಿಡ್ತಾರ. ದಿನ ನಾಲ್ಕು ಆಕಳ ಕಡಿತಾರ ಇಲ್ಲಿ, ನಿಮ್ಗೆ ಅದನ್ನ ಕೆಪಾಸಿಟಿ ಕೇಳು. ಒಂದ್ ತಿಂಗಳ ಬಂದು ಒಯ್ತಾರ್ರಿ. ಇದು ವಿಷಯ ಮಾಡ್ಬಾರತ್ ಮಾಡೋದಲ್ಲ. ಇಲ್ಲೇ ದನ ಕಡಿತಾರ, ಇವ್ನು ಹೋಗಿ ಕೇಳೋ ಕೆಪಾಸಿಟಿ ಅದ. ಇವನೇ ಕಡ್ದ್ಬಿಟ್ಟು ಕರೆದ್ರ ಹಾಕಿ ಕಳಿಸ್ಬಿಡ್ತಾರ. ದಿನ ನಾಲ್ಕು ಆಕಳ ಕಡಿತಾರ ಇಲ್ಲಿ, ನಿಮ್ಗೆ ಅದನ್ನ ಕೆಪಾಸಿಟಿ ಕೇಳು. ಜಗತ್ತ ಹೊಲಸ್ ಬಾಳ ಅಂತ ಭಾಗಪ್ಪ ಅರ್ಜುನಿಗೆ ಬಿಟ್ಟಿಲ್ಲ. ಒಂದು ಸಣ್ಣ ವಿಷಯ ಹೇಳ್ತೀವಿ, ಎಲ್ಲ ವಿಷಯ ಹೇಳ್ಬೇಕಂತ ಹೇಳ್ತೀವಿ. ಯಾರು ಸಚಗಳಿಲ್ಲ, ಎಲ್ಲ ನಮ್ಗೆ ಎಷ್ಟ್ ಇರ್ತದ ಅಷ್ಟ್ ಇರ್ಬೇಕಂತ ನಾನು ಕರೆಕ್ಟ್ ನಡಿಕತ್ರಿ ಈ ಗಾಡಿ ಮ್ಯಾಗ ಹೋಗ್ತಿರ್ತೀರಿ ನೀವು. ಒಂದ್ ಟ್ರಕ್ ತರಿಸ್ತಾರ, ಎಲ್ಲ ಹೇಳುದು ಖಲಾಸ್ ಮಾಡಿಸ್ಬಿಡ್ತಾರ, ಮುಗಿತು ವ್ಯವಹಾರ ಕ್ಲೋಸ್. ಇಲ್ಲೇ ದನ ಕಡಿತಾರ, ಇವ್ನು ಹೋಗಿ ಕೇಳೋ ಕೆಪಾಸಿಟಿ ಅದ. ಇವನೇ ಕಡ್ದ್ಬಿಟ್ಟು ಕರೆದ್ರ ಹಾಕಿ ಕಳಿಸ್ಬಿಡ್ತಾರ. ದಿನ ನಾಲ್ಕು ಆಕಳ ಕಡಿತಾರ ಇಲ್ಲಿ, ನಿಮ್ಗೆ ಅದನ್ನ ಕೆಪಾಸಿಟಿ ಕೇಳು. ಎಲ್ಲಾರು ಮಾಡೋದು ಹೇಳ್ತಿಲ್ಲಕ್ಕಾಗೆ, ಇವನು ಮಾಡೋದು ಅದಕ್ಕಾಗಿ ಅಂತ ಒಪ್ಕೊಂಡು ಡೈರೆಕ್ಟ್ ಹೇಳ್ತೀನಿ. ಮಾಡ್ತೀವಿ ಮಾಡೋದಕ್ಕ ಬೇಗ ಚಪಾಸಿ ಆನಿದ್ದು ಇಷ್ಟು ನಾನೇ ಕೊಡ್ತೇನೆ. ಒಂದ್ ತಿಂಗಳ ಬಂದು ಒಯ್ತಾರ್ರಿ. ಇದು ವಿಷಯ ಮಾಡ್ಬಾರತ್ ಮಾಡೋದಲ್ಲ. ಇಲ್ಲೇ ದನ ಕಡಿತಾರ, ಇವ್ನು ಹೋಗಿ ಕೇಳೋ ಕೆಪಾಸಿಟಿ ಅದ. ಇವನೇ ಕಡ್ದ್ಬಿಟ್ಟು ಕರೆದ್ರ ಹಾಕಿ ಕಳಿಸ್ಬಿಡ್ತಾರ. ದಿನ ನಾಲ್ಕು ಆಕಳ ಕಡಿತಾರೆ ಇಲ್ಲಿ, ನಿಮ್ಗೆ ಅದನ್ನ ಕೆಪಾಸಿಟಿ ಕೇಳು. ಸೆಕೆಂಡ್ ಪಾರ್ಟ್ ಅಂದ್ರೂ ಏನ್ ಮಾಡ್ಬೇಕು ಮಾಡ್ತಾ ಇನ್ ಹಿಂದಿಗಡೆ ಪೂಜಾರಿ ನೀವೇ ಬಿಡಿಸ್ಲಿಕ್ಕೆ ಬರಲ್ಲ. ನಾ ಬಂದ್ ಕೊಡ್ತೇನೆ, ನೀವು ಯಾರು ಬರಲ್ಲ. ಬಂದಕ್ರೆ ನಾ ಅಲ್ಲಿ ನಾನೇ ಇರ್ತೀನಿ, ಮತ್ತೆ ಅಲ್ಲಿ ಅಪೋಸಿಟ್ ನಿಂತಿರ್ತೀನಿ. ಬರ್ರಿ, ಹಂಗೆ ಮಾತಾಡ್ತೀನಿ ಮಾತಾಡ್ರಿ, ನಾವೆಲ್ಲ ಆನ್ಸರ್ ಕೊಡ್ತೀನಿ. ಜಗತ್ತ ಹೊಲಸ್ ಬಾಳ ಅಂತ ಭಾಗಪ್ಪ ಅರ್ಜುನಿಗೆ ಬಿಟ್ಟಿಲ್ಲ. ಒಂದು ಸಣ್ಣ ವಿಷಯ ಹೇಳ್ತೀವಿ, ಎಲ್ಲ ವಿಷಯ ಹೇಳ್ಬೇಕಂತ ಹೇಳ್ತೀವಿ. ಯಾರು ಸಚಗಳಿಲ್ಲ, ಎಲ್ಲ ನಮ್ಗೆ ಎಷ್ಟ್ ಇರ್ತದ ಅಷ್ಟ್ ಇರ್ಬೇಕಂತ ನಾನು.
ನಮ್ಮದು ಮೀರ್ ಹೋಗ್ಬಾರ್ದು ಯಾವಾಗ್ಲೂ. ನಾವು ಪ್ರಾಬ್ಲಮ್ ಏನಿಲ್ಲ, ಒಟ್ಟ ಯಾವ ಅಂಗನವಾಡಿನೂ ಕಿರಿಕಿರಿ ಮಾಡ್ಬಾರ್ದು.
ಪ್ರಾಬ್ಲಮ್ ಏನು ಹೇಳು, ನಿಂದು ಪ್ರಾಬ್ಲಮ್ ಏನು ಹೇಳು.
ಒಂದೇ ಒಂದು ಮಾತು ಹೇಳ್ತೀನಿ, ನೀ ಏನು ತಿಂಡಿದ್ರು ಸಾಹೇಬಂದು ನಿಂದು ತಿಂಡಿ ತಿರ್ಸು. ಒಟ್ಟ ಯಾವ ಅಂಗನವಾಡಿನೂ ಕಿರಿಕಿರಿ ಮಾಡ್ಬಾರ್ದು. ಒಂದೇ ಒಂದು ಮಾತು ಹೇಳ್ತೀನಿ, ನೀ ಏನು ತಿಂಡಿದ್ರು ಸಾಹೇಬಂದು ನಿಂದು ತಿಂಡಿ ತಿರ್ಸು.
ಅಂಗನವಾಡಿ ನಮ್ಮ ಓಣ್ಯಾದ ಅಂಗನವಾಡಿ ನಾನು ಕೇಳ್ಬಾರ್ದಿ.
ಯಾವ ನಿಮ್ಮ ಓಣ್ಯಾಗ ನೀನು ಪಾಗಲ ಹೆಸರು, ನೀನು ಮದುವೆ ಆಗ್ಯದ, ಮಕ್ಕಳ ಮತ್ತೆ ಯಾಕೆ ಬೇಕು?
ನೀ ನೀ ಆ, ಇಲ್ಲಿ ಈಗ ನಮ್ಮ ಅಣ್ಣ ಮಕ್ಳು ಮಕ್ಕಳಲ್ಲ.
ಹಾ, ನಿಮ್ಮ ಅಣ್ಣನ ಮಕ್ಕಳಲ್ಲ, ನಿಮ್ಮ ಅಣ್ಣನ ಮಕ್ಕಳ ಇಲ್ಲಿ ಸಾಲಿ ಅದಲ್ಲ, ಆ ಸಾಲಿ ಜಾಗ ತೊಗೊಂಡ್ ಮಾಡಿದ್ರೆ ಕೇಳಕತ್ತೆ ನಡಿ ಬರೋಬರ ನಿಂದು.
ಹಾ ಹಾ ಎಲ್ಲಿ ನಾ ಯಾಕಂತ ಕೇಳಿ ನನಗೆ ನಮ್ಮ ನನ್ನ ನನ್ನ ನಮ್ಮ ನಾ ಅಂಗನವಾಡಿ ಅಷ್ಟೇ ಕೇಳೋ, ನಾ ಅದಕ್ಕೆ ನೀ ಕೇಳೋ, ನಾ ಕೇಳಂಗಿಲ್ಲ ಅದು.
ಏ, ಇವ್ರು ಹೆಂಗಸರ್ಕಿಂತ ಕಣಿತಿದ್ದವ್ರಿ ಮತ್ತೆ ಮಾತಾಡಲ್ಲ.
ಹಾ ಆಯ್ತು, ಹಂಗೆ ತಿಳ್ಕೊ, ಹಂಗೆ ತಿಳ್ಕೊ.
ಅದು ಹೆಂಗ್ರಿ ಅದು?
ಆಯ್ತು, ಮುಂದಿನ ಪರಿಣಾಮ ಏನಾಗ್ತ ಆಗ್ತದ.
ಈಗ
ಆಯ್ತು ಬಿಡೋದ.
ಆದಾಕ್ರೆ ನಾ ಮುಂದಿರ್ತಾ ಇದ್ದೀನಿ, ನೆನ್ಪಿಟ್ಕೋ.
ಇಲ್ಲ
ನೋಡ್ಬೇಕಾದ್ರೆ ನೋಡಿದ್ರೆ
ಸರ, ಇವ್ರ
ಆಯ್ತು ಬಿಡು,
ಆಗಿಲ್ಲ ಅಂದ್ರೆ ಕೇಳೋಣ.
ಮಾಹಿತಿ ನನಗೆ ಫೋಟೋ ತಗೊಂಡು ಪ್ರಿಂಟ್ ತಗೋತಾರೆ ಇವರು.
ಆಯ್ತು ಬಿಡು.
ಹಾಂ,
ಪ್ರಿಂಟ್ ತಗೋ ಫೋಟೋ ತಗೊಂಡು ಪ್ರಿಂಟ್ ತಗೋತಾರೆ, ಸ್ಕ್ಯಾನ್ ಮಾಡ್ಕೊಂಡು ಹೋಗಿ.
ಪಿ ಡಿ ಎಫ್ ಕೊಡು ಅಂತ ನಾವೇ ಯಾಕೆ ಮಾಡೋಣ್ರಿ ಅದನ್ನು?
ಈಗ ನೀ ನಿಮ್ಮ ಅಂಗನವಾಡಿ ಕಸತಿ ಕಲೆಕ್ಟ್ ಕೊಟ್ಟಿರ್ತಿ, ಅದು ಹತ್ತನೇ ತತ್ತಿ ಕೊಟ್ಟಿಲ್ಲ.
ಹ್ಞೂ, ಈಗ ಅವರು ನಮಗೆ ಸ್ಕ್ಯಾನ್ ಮಾಡ್ಕೊಂಡು ಫೋಟೋ ತಗೊಂತಾರೆ ಇವರು. ಪಿ ಡಿ ಎಫ್ ಕೊಡೋದಂತಾರೆ. ಈಗ ಎಲ್ಲ ಕೊಡೋಕ್ಕಾಗಲ್ಲ ಅಂತ,
ಏನು ಸರ್ ಅದಿಲ್ಲ ಸಾಹೇಬ್ ಬಿಡು, ಇವತ್ತು
ಹಾಂ,
ಅಷ್ಟು ಅಷ್ಟು ತಿಂಗಳೆಲ್ಲ ಕೊಡೋದಾಗಲ್ಲ ಅಂತ
ನಾಳೆ ಸಾಹೇಬ ಆಗ್ತದ.
ಯಾಕಾಗಲ್ಲ ರೀ?
ಕೇಳ್ತ ಹೇಳ್ತಾರೆ. ನಾನೇ ಬೇಕಂತ ಹೇಳಿನ ರೀ, ಅಷ್ಟು ತಿಂಗಳು ಕೊಡೋದಾಗಲ್ಲ ಅಂತ ಹೇಳ್ತಾರೆ ಅವರು.
ಆಯ್ತು ರೀ, ನಾಳೆ ಇನ್ನೊಂದ್ಸಲ ಅಲ್ಲಿ ಅರ್ಜಿ ಕೊಡು ನೋಡ್ರಿ, ಮಾಹಿತಿ ಕೊಟ್ಟಿಲ್ಲ ಅವ್ರು ಅಂತೇಳಿ.
ಸೆವೆನ್ ಡೇದಾಗ ಹತ್ತು ತಿಂಗಳು ಸರ. ಈಗ ಕೇಳ ನನಗೆ ಸ್ಕ್ಯಾನ್
ಆಯ್ತು, ಡಿ ಡಿ
ನಿಮಗೆ ಓ ನಿಮಗೆ ಹೇಳ್ರಿ, ಎಲ್ಲಾರು ಚಿಡ್ಡಗಳಾರ ಒಂದೇ ಮಾತನ್ನ ಹೇಳ್ಬೇಕು ನೀವು.
ನೋಡ್ರಿ, ಡಿ ಡಿ ಕೊಡು.
ಸ್ಕ್ಯಾನ್ ಮಾಡ್ಕೊಂಡು ಹೋಗ್ತಾರೆ ಅವರು.
ಇವ್ರದ್ದೇನು ತಪ್ಪಿಲ್ಲ ನಿಮ್ಗೆ ಎತ್ಕಿರ ಅವು ಪಾಪ ಎಲ್ಲ ದುಡ್ಡು ಇಲ್ಲ ಈಗ ಅವಂದಾದ್ರೂ ವಿಷಯ ಅವಂದಾದ್ರೂ ಪಾಪ ಎತ್ಕೇರಿ, ಅವ್ರಾದ್ರೂ ಹಿಂಗೆ ಹಿಡಿಬಾರ.
ನಮಗೆ ಅಂಗನವಾಡಿಯವ್ರದ್ದು ಬಂದಿಲ್ಲ ರೀ, ನಮಗೆ ಬಂದಿದ್ದು ಒಂದು ಸಿ ಡಿ ಪಿ ಒಂದು ಅವ್ರದ್ದು. ಹಾಂ
ಎಲ್ಲಾರು ಮ್ಯಾಗಿನವ್ರು ನಿಂತಿರ್ತಾರ. ಇಲ್ಲಿ ಶಿಂಪಿ ಹತ್ತಿದ ಒಬ್ಬ ಲಾಪುಡ್ ಸುಳಿ ಮಗ ಐತಿ ಮೊದಲ.
ಯಾ
ಹಾಂ
ಸರ್, ಯಾವ ಸರ್ ಗುತ್ತಿಗೆ ಯಾವ್ದು? Basaveshwara man power, Basaveshwara man power agency, Basaveshwara ಗುತ್ತಿಗೆ ಮ್ಯಾನ್ ಏಜೆನ್ಸಿ ಅದು ಬಂದೈತೆ.
ಹ್ಞೂ, Basaveshwara sir, man power sir ಗುತ್ತಿಗೆ.
ಅದ್ರಿಂದ ಮಾಹಿತಿ ಕೊಟ್ಟೈತಿ.
ಇಲ್ರಿ, ಇಲ್ಲಿ ಶಿಂಪಿ ಹತ್ತಿದ್ರ ಒಬ್ಬ ಲಾಪುಡ್ ಸುಳಿ ಮಗ.
ಈಗ ಓ ಅದು ಇದು
ಸಿಂಪಿ
ಆ ಲಾಪುಡ್ ಸುಳಿ ಮಗನಿಗೆ ಎಲ್ಲ ಗೊತ್ತಿದ್ದು.
ಮೇನಲ್ಲಿ ಹಾಕಿ ಯಾವ ಹೋಗಿಲ್ಲ.
ಹ್ಞೂ
ಆ ಹಳಿ ಸಾಹೇಬ್ ಡಿಸ್ಮಿಸ್.
ಮಾಹಿತಿ ಯಾವ ಕಳ್ಸಿನ ಅದು.
ಹಾಂ
ಅದು ಮನೆ ಎನ್ಕ್ವೈರಿ ಟೈಮಿಗೆ ಎನ್ಕ್ವೈರಿ ಕರೆದಿರಿ ನಮ್ಗೆ, ಏಳು ದಿವ್ಸ ಮಾಹಿತಿ ಕೊಡ್ಬೇಕಂತೇಳಿ ಮ್ಯಾಗ ಆರ್ಡರ್ ಆಗೈತಿ ರೀ.
ಹಾಂ ಹ್ಞೂ.
ಇನ್ನೂ ಮಾಹಿತಿ ಕಳ್ಸಿಲ್ಲ ಇವ್ರು, ಕಳ್ಸ್ಲಕ್ಕ ಕಳ್ಸಿಲ್ಲ ಅಂತ ಹೇಳಕತ್ತಾರ
ಓ ಎಲ್ಲಾರು ಚಿಂತೆಗಳು ಇರ್ತಾರೆ. ಅವ್ರ ಮ್ಯಾಗ ಅವ್ರ ಮುಂದೆ ಹೇಳ್ತಾರ, ಇವ್ರ ಮುಂದೆ ಏನ್ ಹೇಳ್ತಾರ ನೋಡು.
ಸರ್. ಇಲ್ಲ, ಈಗ ಮಾಹಿತಿನ ಪುಡ್ ತಗೊಂಡು ಸ್ಕ್ಯಾನ್ ಮಾಡ್ಕೊಂತ ಹೋಗಂತ ಅವರು.
ಮ್ಯಾಚ್ ಕೇರಿ ಅವ್ರ ಮುಂದೆ ಏನ್ ಹೇಳ್ತಾರ, ನಿಮ್ ಮುಂದೆ ಹಿಂಗ ಹೇಳೋ ಆರ್ಡರ್ ಸಿಸ್ಟಮ್ ಹಂಗ ಹಿಂಗ ಹೇಳ್ತಾರೆ.
ಹ್ಞೂ
ಇಲ್ಲಿ ಏನ್ ಹೇಳ್ತಾರ, ಜರ ಹಂಗ ಮಾಡಿ ಮೇಂಟೈನ್ ಮಾಡಿ ಕಳಿಸ್ತಾರೆ. ಇಟ್ಟು ಇರ್ತಾವ್ರಿ ಸಿಸ್ಟಮ್.
ಇಲ್ಲ ಇಲ್ಲ, ಎಲ್ಲ ಅವೇ ಇರ್ತಾವ್ರಿ ಅಷ್ಟೇ ರೀ. ಮತ್ತೆ ಇವ್ರು ಕೊಡ್ಲಿಕ್ಕ ನೀವು ಅಲ್ಲೇ ಹೋಗ್ಬೇಕು.
ನೀವು ಬಾಳ ಹಂಗ ಕರೆಕ್ಟ್ ನಡ್ಲಿಕತ್ತಿರ ಈ ಗಾಡಿ ಮ್ಯಾಗ ಹೋಗ್ತಿರ್ತೀರಿ ನೀವು. ಒಂದ್ ಟ್ರಕ್ ತರಿಸ್ತಾರ, ಎಲ್ಲ ಹೇಳುದು ಖಲಾಸ್ ಮಾಡಿಸ್ಬಿಡ್ತಾರ, ಮುಗೀತು, ನಿಮ್ಗೆ ವ್ಯವಹಾರ ಕ್ಲೋಸ್ ಅಂತ ಅನ್ಕೋರಿ. ಅವರು ಒಳಗೆ ಒಂದ್ ಐವತ್ತು ಲಕ್ಷ ಕೊಟ್ರ ಅವರು ಓನ್ ಅಂದ್ ಬಿಡ್ತಾರ್ರಿ ಪೊಲೀಸ್ರು. ನೀವು ಎಲ್ಲಿದ್ರಿ ಎನ್ಕ್ವೈರಿಗೆ ಅಂತ ಅನ್ಕೋರಿ. ಅವರು ಒಳಗೆ ಒಂದ್ ಐವತ್ತು ಲಕ್ಷ ಕೊಟ್ರ ಅವರು ಓನ್ ಅಂದ್ ಬಿಡ್ತಾರ್ರಿ ಪೊಲೀಸ್ರು. ನೀವು ಎಲ್ಲಿದ್ರಿ ಎನ್ಕ್ವೈರಿಗೆ?
ಹೀಗೆ ರಾಜಾರೋಷವಾಗಿ ಸರ್ಕಾರಿ ಕಚೇರಿಯಲ್ಲಿ ಕುಳಿತು ಅಧಿಕಾರಿ ಪರ ವಕಾಲತ್ತು ವಹಿಸುವ ಈತನಿಗೂ ಅಧಿಕಾರಿಗೂ ಏನ್ ಸಂಬಂಧ ಅನ್ನೋದೇ ಈಗಿರೋ ಪ್ರಶ್ನೆ. ಸರ್ಕಾರಿ ಕಚೇರಿಯಲ್ಲಿ ಬಾಡಿಗೆ ಗೂಂಡಾನ ಧಮಕಿಗೆ ಕೆಆರ್ಎಸ್ ಪಕ್ಷದ ಸಂಘಟಕರು ರೊಚ್ಚಿಗೆದ್ದಿದ್ದಾರೆ. ಗುತ್ತಿ ಬಸವೇಶ್ವರ ಮ್ಯಾನ್ ಪವರ್ ಏಜೆನ್ಸಿ ಮೂಲಕ ಮಕ್ಕಳಿಗೆ ನೀಡುವ ಮೊಟ್ಟೆ ಕಳ್ಳತನ ಆಗಿದೆ. ಈ ಬಗ್ಗೆ ಮಾಹಿತಿ ಕೇಳೋಕೆ ಹೋದಾಗ ಬಾಡಿಗೆ ಗೂಂಡಾನ ಕರೆಸಿ ಸಿಡಿಪಿಒ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸರ್ಕಾರಿ ಕಚೇರಿಗೂ ಈ ರೌಡಿಗೂ ಏನ್ ಸಂಬಂಧ? ಇಲ್ಲಿನ ಅಧಿಕಾರಿಗಳು ಅಷ್ಟು ಭ್ರಷ್ಟರಾಗಿದ್ದಾರೆ. ಇಲ್ಲಿನ ಆಡಳಿತ ವ್ಯವಸ್ಥೆ ಏನ್ ಮಾಡ್ತಾ ಇದೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಕಡೆ ಗಮನ ಹರಿಸಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಸರ್ಕಾರಿ ಕಚೇರಿಯನ್ನೇ ರೌಡಿಗಳು ತಮ್ಮ ಅಡ್ಡೆ ಮಾಡಿಕೊಳ್ತಾರೆ ಅಷ್ಟೇ.